ಏನಣ್ಣ ಏನೋ ಹೇಳ್ತಾ ಇದ್ರಿ ಏನು?
ಇದರಿಂದ ನೀವು ವಿಡಿಯೋ ಬಿಟ್ಟಿರೋದ್ರಿಂದ ಹತ್ತು ಗಾಡಿ ಪರ್ಚೇಸ್ ಮಾಡಿದ್ವಿ.
ಹಾಂ, ಹತ್ತು ಗಾಡಿ ಪರ್ಚೇಸ್ ಮಾಡಿದ್ದೀರಾ ವಿಡಿಯೋ ನೋಡಿಕೊಂಡು?
ವಿಡಿಯೋ ನೋಡಿಕೊಂಡು. ಇದು ಹನ್ನೊಂದನೇ ಗಾಡಿ ರೀ ಇದು.
ಇದು ಹನ್ನೊಂದನೇ ಗಾಡಿ.
ಹನ್ನೊಂದನೇ ಗಾಡಿ ಇದು.
ಸ್ನೇಹಿತರೆ, ಲಾಸ್ಟ್ ಟೈಮ್ ನಾನು ಇಲ್ಲಿ ಬಂದು ವಿಡಿಯೋ ಮಾಡ್ಕೊಂಡು ಹೋದಾಗಿಂದ ಇವರೊಬ್ಬರೇನೆ ಹತ್ತು ಗಾಡಿ ತಗೊಂಡಿದಾರಂತೆ. ಈಗ ಹನ್ನೊಂದನೇ ಗಾಡಿ ತೊಗೊಳಕ್ಕೆ ಬರ್ತಾ ಇದ್ದಾರೆ. ಸ್ನೇಹಿತರೆ ನಮಸ್ಕಾರ. ಮೂವತ್ತಾರು ಸಾವಿರ ರೂಪಾಯಿಗೆ ಒಂದು ಎಲೆಕ್ಟ್ರಿಕ್ ಸ್ಕೂಟರ್ನ ಕೊಡ್ತಾ ಇದ್ದಾರಂತೆ ಈ ಒಂದು ಶೋರೂಮ್ನವರು. ಹೌದು, ಈ ಶೋರೂಮ್ ಇರೋದು ಚಿತ್ರದುರ್ಗ ಜಿಲ್ಲೆ ಮೊಣಕಾಲ್ಮೂರು ತಾಲೂಕು ರಾಂಪುರದಲ್ಲಿ. ಹೌದು, ಮೂವತ್ತಾರು ಸಾವಿರ ರೂಪಾಯಿ ಅದು ಹೇಗೆ ಒಂದು ಎಲೆಕ್ಟ್ರಿಕ್ ಸ್ಕೂಟರ್ ಕೊಡ್ತಾರೆ, ಏನು ಎಂತ ಅಂತ ಕಂಪ್ಲೀಟಾಗಿ ವಿಡಿಯೋ ತಿಳಿಸ್ಕೊಡ್ತೀನಿ. ಬನ್ನಿ ಅಲ್ಲೇ ಹೋಗಿ ವಿಡಿಯೋ ಮಾಡ್ಕೊಂಬರೋಣ. ಸ್ನೇಹಿತರೆ, ಎಲೆಕ್ಟ್ರಿಕ್ ಶೋರೂಮ್, ನಾನು ಹೇಳಿದ್ದ ಎಲೆಕ್ಟ್ರಾನಿಕ್ ಸ್ಕೂಟರ್ ಇದೇನೆ. ಸ್ನೇಹಿತರೆ, ನಾನು ಹೇಳಿದ್ನಲ್ಲ ಮೂವತ್ತಾರು ಸಾವಿರ ರೂಪಾಯಿಗೆ ಎಲೆಕ್ಟ್ರಿಕ್ ಸ್ಕೂಟರ್ ಕೊಡ್ತಾ ಇದ್ದಾರೆ ಅಂತ. ಇದೇ ಆ ಶೋರೂಮು ವಿನಯ್ ಏಜೆನ್ಸಿ ಎಲೆಕ್ಟ್ರಿಕ್ ಅಂತ. ಬನ್ನಿ, ಓನರ್ ಒಳಗಡೆ ಇದ್ದಾರೆ, ಅವ್ರನ್ನೇ ಕೇಳೋಣ ಹೇಗೆ ಮೂವತ್ತಾರು ಸಾವಿರ ರೂಪಾಯಿ ಹೇಗೆ ಕೊಡ್ತಾ ಇದ್ದಾರೆ ಏನು ಅಂತ ಫುಲ್ ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ತೋರಿಸ್ತೀನಿ, ಬನ್ನಿ. ಸರ್ ನಮಸ್ತೆ, ಆರಾಮಿದ್ದೀರಾ?
ಆರಾಮಿದ್ದೀವಿ ಬನ್ನಿ
ಲಾಸ್ಟ್ ಟೈಮ್ ಮೀಟ್ ಆಗಿದ್ದೀವಿ, ಲಾಸ್ಟ್ ಟೈಮ್ ಆಲ್ರೆಡಿ ಮಾಡಿದ್ವಿ.
ಬನ್ನಿ.
ಈಗ ಮತ್ತೆ ಲಾಸ್ಟ್ ಟೈಮು ತುಂಬ ಡೌಟ್ಗಳು ಅನುಮಾನಗಳು ಇದ್ದು ಜನರಿಗೆ, ಈ ಸತಿ ಬಗೆಹರಿಸೋಣ ಅಂತ ಕಂಪ್ಲೀಟಾಗಿ ಒಂದು ವಿಡಿಯೋ ಮಾಡಾಕೋಣ ಅಂತ.
ಓಕೆ
ಮೂವತ್ತಾರು ಸಾವಿರ ರೂಪಾಯಿಗೆ ಹೇಗೆ ಎಲೆಕ್ಟ್ರಿಕ್ ಸ್ಕೂಟರ್ ಕೊಡ್ತಾರೆ ಅಂತ.
ಸರ್, ಇದು ಎಲೆಕ್ಟ್ರಿಕಲ್ ಸ್ಕೂಟ್ರಲ್ಲಿ ಬಂದು ನಿಮಗೆ ನಮ್ಮ ನಲವತ್ತರಿಂದ ನಲವತ್ತೆಂಟು ಕಿಲೋಮೀಟ್ರ್ ಇದು ಮೈಲೇಜ್ ಬರುತ್ತೆ. ಪ್ಲಸ್ ಇದರಲ್ಲಿ ಬಂದು ನಿಮಗೆ ನಾಲ್ಕು ಬ್ಯಾಟ್ರಿ ಬರುತ್ತೆ. ಇದು ಬಂದು ನಿಮಗೆ ಯಾವುದೇ ಒಂದು ಬ್ಯಾಟ್ರಿಗೆ ಅಥವಾ ಮೋಟ್ರಿಗೆ ಒಂದು ವರ್ಷ ಗ್ಯಾರಂಟಿ ಕೊಡ್ತೀವಿ ನಿಮಗೆ. ಯಾವುದೇ ಒಂದು ರೀಪ್ಲೇಸ್ಮೆಂಟ್ ಮಾಡ್ತೀವಿ, ಬ್ಯಾಟ್ರಿ ಹೋಯ್ತು ಅಂತ ರೀಪ್ಲೇಸ್ಮೆಂಟ್ ಮಾಡಿಕೊಡ್ತೀವಿ, ಇಲ್ಲ ಮೋಟ್ರ್ ಪ್ರಾಬ್ಲಮ್ ಆದರೂ ಕೂಡ ರೀಪ್ಲೇಸ್ಮೆಂಟ್ ಮಾಡಿಕೊಡ್ತೀವಿ.
ಹೌದಲ್ವಾ?
ಹಾಂ ಸರ್,
ಆದ್ರೂ ಜನರಿಗೆ ಡೌಟು, ಮೂವತ್ತಾರು ಸಾವಿರ ರೂಪಾಯಿ ಹೆಂಗೆ ಕೊಡ್ತಾರೆ ಅಂತ.
ನಮ್ಮದು ಬಂದು ಫ್ಯಾಕ್ಟ್ರಿ ಔಟ್ಲೆಟ್ ಇದೆ.
ಹಾಂ,
ನಮ್ಮದು ಬಂದು ಹರಿಯಾಣದಲ್ಲಿ ಫ್ಯಾಕ್ಟ್ರಿ ಇದೆ.
ಓಕೆ.
ಇದು ಬಂದು ಡೈರೆಕ್ಟ್ ಫ್ಯಾಕ್ಟ್ರಿ ಔಟ್ಲೆಟ್ ಆಗಿರೋದ್ರಿಂದ ನಮಗೆ ಇಲ್ಲಿ ಆರಾಮ್ಸೆ ನಾವು ಕೊಡ್ತಾ ಇದ್ದೀವಿ ಸರ್.
ಹಾಂ ಸರ್, ಎಷ್ಟು ಕಲರ್ಗಳಿದ್ದಾವೆ ಈಗ?
ಇದರಲ್ಲಿ ಬಂದು ನಿಮಗೆ ಒಂಬತ್ತು ಕಲರ್ವರೆಗೆ ಸಿಗುತ್ತೆ.
ಒಂಬತ್ತು ಕಲರು.
ಹಾಂ sir, white, black, grey, blue and purple ಎರಡು ಶೇಡು ಸಿಗುತ್ತೆ ಒಂದೇ ವೆಹಿಕಲಲ್ಲಿ ನಿಮಗೆ.
ಒಂದೇ ವೆಹಿಕಲಲ್ಲಿ ಬ್ಲೂ ಅಂಡ್ ಪರ್ಪಲ್ ಎರಡು ಶೇಡ್.
ಪರ್ಪಲ್ ಒಂದು ಸೈಡ್ನಲ್ಲಿ ನೋಡಿದರೆ ಪರ್ಪಲ್ ಕಾಣುತ್ತೆ, ಒಂದು ಸೈಡಲ್ಲಿ ನೋಡಿದರೆ ಬ್ಲೂ ಕಾಣುತ್ತೆ.
ಹೌದಲ್ಲ ಸರ್? ಹೌದು.
ಹಾಂ,
ಅಂದರೆ ಇಲ್ಲಿರೋ ಯಾವುದೇ ಗಾಡಿ ತಗೊಳ್ಳಿ ಮೂವತ್ತಾರು ಸಾವಿರ ರೂಪಾಯಿ.
ಮೂವತ್ತಾರು ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ ಸರ್ ನಿಮಗೆ.
ಓ, ಅದನ್ನೇ ಹೇಳಿ. ಹಾಂ, ಮೂವತ್ತಾರು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಹಾಂ, ಮೂವತ್ತಾರು ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ ಸರ್.
ಯಾವ ಗಾಡಿ ಮೂವತ್ತಾರು ಸಾವಿರ ರೂಪಾಯಿ?
ಮೂವತ್ತಾರು ಸಾವಿರ ಬಂದು ಈ ಮಾಡೆಲ್ನಲ್ಲಿ ಎಲ್ಲ ಮೂವತ್ತಾರು ಸಾವಿರ ಇದೆ sir. E V E Y ಅಂತ ಈ ಕಂಪ್ನಿ ಬಂದು ನಿಮಗೆ ಸರ್ ಇದು ಕೇವಲ ಮೂವತ್ತಾರು ಸಾವಿರ ರೂಪಾಯಿಗೆ ಸ್ಕೂಟ್ರನ್ನ ಕೊಡ್ತಾ ಇದ್ದೀವಿ ನಿಮಗೆ.
ಮೂವತ್ತಾರು ಸಾವಿರ ರೂಪಾಯಿಗೆ.
ಹೌದು ಸರ್. ಮತ್ತು ಇದರ ಜೊತೆಗೆ ನಿಮಗೆ ಮೋಟ್ರಿಗೆ ಮತ್ತು ಬ್ಯಾಟ್ರಿಗೆ ಒಂದು ವರ್ಷ ಗ್ಯಾರಂಟಿನೂ ಕೊಡ್ತೀವಿ.
ಮೋಟ್ರಿಗೆ ಬ್ಯಾಟ್ರಿಗೆ ಒಂದು ವರ್ಷ ಗ್ಯಾರಂಟಿ ಇರುತ್ತೆ.
ಒಂದು ವರ್ಷ ಗ್ಯಾರಂಟಿ ಕೊಡ್ತೀವಿ ಸರ್.
ಓಕೆ,
ಯಾವುದೇ ಒಂದು ಬ್ಯಾಟ್ರಿ ಪ್ರಾಬ್ಲಮ್ ಆಯಿತು ಇಲ್ಲ ಮೋಟ್ರ್ ಪ್ರಾಬ್ಲಮ್ ಆಯಿತು ಅಂದರೆ ರಿಪ್ಲೇಸ್ಮೆಂಟ್ ಮಾಡಿಕೊಡ್ತೀವಿ.
ಹೌದು, ಓಕೆ.
ಪ್ಲಸ್ ಅದ್ರ ಜೊತೆಗೆ ನಿಮಗೆ ನ್ಯೂ ಇಯರ್ ಅಥವಾ ಮತ್ತು ಸಂಕ್ರಾಂತಿ ಆಫರ್ ಆಗಿ ನಿಮಗೆ ಒಂದು ಜರ್ಕಿನ್ನು, ಒಂದು ಹೆಲ್ಮೆಟ್ಟು ಮತ್ತು ಒಂದು ಗಾಗಲ್ಸ್ ಕೊಡ್ತಾಯಿದ್ದೀವಿ ಸರ್.
ಹಾಂ ಸ್ನೇಹಿತರೆ, ಏನು ಗಾಡಿಗಳು ನೋಡ್ತಾ ಇದ್ರಲ್ಲ, ಈ ವೇರಿಯಂಟ್ ಬಂದು ನಿಮಗೆ ಮೂವತ್ತಾರು ಸಾವಿರ ರೂಪಾಯಿಗೆ ಸಿಗ್ತಕ್ಕಂಥದ್ದು. ಇದರಲ್ಲಿ ಏಳರಿಂದ ಎಂಟು ಕಲರ್ಗಳು ಬರ್ತವೆ.
ಸರ್, ಮತ್ತೆ ಯಾವುದು?
ಸರ್, ಇದರಲ್ಲಿ ಬಂದು ಈ ಅಶ್ವ ಅಂತ ಬರುತ್ತೆ ಇದು.
ಸರ್, ಈ ಅಶ್ವ.
ಹ್ಮ್, ಈ ಅಶ್ವದಲ್ಲಿ ಬಂದು ನಿಮಗೆ ನಲವತ್ತು ಎರಡು ಸಾವಿರಕ್ಕೂ ಸಿಗುತ್ತೆ, ನಲವತ್ತ್ಮೂರು ಸಾವಿರಕ್ಕೂ ಸಿಗುತ್ತೆ.
ಸ್ನೇಹಿತರೆ ನೋಡಿ, ಈ ಅಶ್ವ ಅಂತ ಈ ಸ್ಕೂಟರ್ ಬಂದು ನಿಮಗೆ ನಲವತ್ತ
ಎರಡು ಸಾವಿರ ರೂಪಾಯಿಗೂ ಸಿಗುತ್ತೆ, ನಲವತ್ತ್ಮೂರು ಸಾವಿರಕ್ಕೂ ಸಿಗುತ್ತೆ.
ನಲವತ್ತೆರಡು ಸಾವಿರ. ಇದರಲ್ಲಿ ಎಷ್ಟು ಕಲರ್ ಇದಾವೆ ಸರ್?
ಸರ್, ಇದರಲ್ಲಿ ಒಂಬತ್ತು ಕಲರ್ ಇದಾವೆ ಸರ್ ಇದರಲ್ಲಿ.
ಈ ಅಶ್ವ ಕಲರ್ ಅಲ್ಲ, ಒಂಬತ್ತು ಕಲರ್ಗಳಿದಾವೆ.
ಹಾಂ, ಇದರಲ್ಲಿ ಒಂಬತ್ತು ಕಲರ್ ಇದ್ದಾವೆ.
ಓಕೆ, ಮತ್ತೆ ಯಾವುದು ಸರ್?
ಸರ್. ಇದು ಮತ್ತು ಇದರಲ್ಲಿ ಬಂದು ನಿಮಗೆ ಅರವತ್ತೈದು ಸಾವಿರಕ್ಕೂ ಒಂದು ಗಾಡಿ ಇದೆ ಸರ್, ನೂರು ಕಿಲೋಮೀಟ್ರು.
ಅರವತ್ತೈದು ಸಾವಿರ. ಹಾಂ, ಅರವತ್ತೈದು ಸಾವಿರ ರೂಪಾಯಿಗೂ ಒಂದು ಗಾಡಿ ಇದೆ.
ಹಾಂ, ಅರವತ್ತೈದು.
ಯಾವ್ದು ಸರ್ ಅದು?
ಇದು ಬಂದು ನಿಮಗೆ ಇದು ಇ ವಿ ಇ ವೈ ಇದೆ. ಇದು ಬಂದು ನಿಮಗೆ ಆ, ಎಂಬತ್ತರಿಂದ ನೂರು ಕಿಲೋಮೀಟ್ರ್ವರೆಗೆ ಮೈಲೇಜ್ ಸಿಗುತ್ತೆ. ಒಂದು ಸಾರಿ ನೂರು ಕಿಲೋಮೀಟ್ರ್ವರೆಗೆ ಚಾರ್ಜ್ ಸಿಗ ಮೈಲೇಜ್ ಸಿಗುತ್ತೆ ಒಂದು ಚಾರ್ಜಿಗೆ.
ಎಂಬತ್ತರಿಂದ ನೂರು ಕಿಲೋಮೀಟರ್ ಮೈಲೇಜ್ ಸಿಗುತ್ತೆ ಮೈಲೇಜ್ ಸಿಗುತ್ತೆ ಒಂದು ಚಾರ್ಜ್ಗೆ. E V E Y electric bike sir, same ಇತ್ತಲ್ಲ ಅದು?
E Y. ಹಾಂ, ಅದು ಕಂಪ್ನಿ ಎರಡು ಒಂದೇನೆ ಸರ್. ಇದು ಪ್ರೈಮ್ ಅಂತ ಬರುತ್ತೆ, ಅದು ಸ್ಪೋರ್ಟ್ಸ್ ಅಂತ ಬರುತ್ತೆ.
ಓಕೆ ಸ್ನೇಹಿತರೆ, ಇ ವಿ ಇ ವೈ ಅಲ್ಲಿ ಅದರಲ್ಲಿ ಪ್ರೈಮ್ ಅಂತ ಬರುತ್ತಂತೆ. ಇದು ಒಂದು ಚಾರ್ಜ್ ಒಂದ್ಸತಿ ಚಾರ್ಜ್ ಮಾಡಿದ್ರೆ ಎಂಬತ್ತರಿಂದ ನೂರು ಕಿಲೋಮೀಟರ್ ಮೈಲೇಜ್ ಕೊಡುತ್ತಂತೆ.
ಇದರಲ್ಲಿ white, black, grey and sea green ಬರುತ್ತೆ ಸರ್. ಮೂರು ನಾಲ್ಕು ಕಲರ್ ಬರುತ್ತೆ ಇದರಲ್ಲಿ.
ಇದರಲ್ಲಿ ನಿಮಗೆ ನಾಲ್ಕು ಕಲರ್ ಸಿಗುತ್ತೆ ಇದರಲ್ಲಿ. ಓಕೆ, ಪ್ರೈಸ್ ಏನ ಏನು ಇನ್ನೊಂದ್ಸತಿ ಇನ್ನೊಂದ್ಸತಿ ಹೇಳ್ಬಿಡಿ ಸರ್.
ಸರ್, ಇದು ಬಂದು ಅರವತ್ತೈದು ಸಾವಿರಕ್ಕೆ ನಮಗೆ ಕೊಡ್ತಾ ಇದ್ದೀವಿ ಇವಾಗ.
ಅರವತ್ತೈದು ಸಾವಿರ ರೂಪಾಯಿ ಕೊಡ್ತಾ ಇದ್ರೆ ಪ್ಲಸ್ ಆಫರು ಎರಡು ತಿಂಗಳು ಒಳಗಡೆ, ಎರಡು ತಿಂಗಳು ಆಫರ್ ಇರುತ್ತೆ.
ಹಾಂ ಸರ್. ಹಾಂ, ಆಫರ್ ರೆಗ್ಯುಲರ್ ಇರುತ್ತೆ ಸರ್. ಇದು ಜನವರಿ ಎಂಡಿಂಗ್ವರೆಗೆ ಆಫರ್ ಇರುತ್ತೆ ಸರ್ ಇದು.
ಹೌದು,
ಸರ್, ಇದು ಬಂದು ನಮಗೆ ಕರ್ನಾಟಕದಾದ್ಯಂತ ಮತ್ತು ಇದು ಡೀಲರ್ಶಿಪ್ಗಳನ್ನ ಕೊಡ್ತಾ ಇದ್ದೀವಿ. ಇ ವಿ ಇ ವೈ ಅಂತ ಮತ್ತು ಇ ಅಶ್ವ ಅಂತ ಎರಡೂ ಬ್ರ್ಯಾಂಡ್ಗಳನ್ನ ನಾವು ಕರ್ನಾಟಕ ಥ್ರೌಟ್ ಕರ್ನಾಟಕ ಕೊಡ್ತಾ ಇದ್ದೀವಿ.
ಥ್ರೂಔಟ್ ಕರ್ನಾಟಕ ಡೀಲರ್ಶಿಪ್ ಕೊಡ್ತಾ ಇದ್ದೀರಾ.
ಡೀಲರ್ಶಿಪ್ ಕೊಡ್ತಾ ಇದ್ದೀವಿ ಸರ್.
ಯಾವ್ದು ಹೇಳಿ ಇನ್ನೊಂದ್ಸತಿ ಹೇಳಿ.
ಸರ್, ಈ ಈ ಅಶ್ವ ಮತ್ತು ಇ ವಿ ಇ ವೈ ಅಂತ ಎರಡು ಕಂಪ್ನಿಗಳದ್ದು ಡೀಲರ್ಶಿಪ್ ಕೊಡ್ತಾ ಇದ್ದೀವಿ ಸರ್ ನಾವು.
E V E V E Y ಅಂತ ಮತ್ತೆ ಇ ಅಶ್ವ ಅಂತ ಕರ್ನಾಟಕದಿಂದ ಡೀಲರ್ಶಿಪ್ ಕೊಡ್ತಾ ಇದ್ದೀರಾ.
ಹಾಂ ಸರ್, ಇ ಅಶ್ವ ಅಂತ. ಹಾಂ ಸರ್. ಹಾಂ, ಕರ್ನಾಟಕ ಥ್ರೌಟ್ ಕರ್ನಾಟಕ ಡೀಲರ್ಶಿಪ್ ಕೊಡ್ತಾ ಇದೀವಿ. ಮತ್ತು ನಮ್ಮದು ಯಾವುದೇ ಒಂದು ಫ್ರಾಂಚೈಸಿ ಫೀಸು ತೊಗೊಳಲ್ಲ ಸರ್ ಇದರಲ್ಲಿ. ಹಾಂ ಹಾಂ ಫ್ರಾಂಚೈಸಿ ಫೀಸ್ ತೊಗೊಳಲ್ಲ.
ಯಾವುದೇ ಫ್ರಾಂಚೈಸಿ ಫೀಸು ತೊಗೊಳಲ್ಲ. ಓಕೆ ಸ್ನೇಹಿತರೆ, ನೋಡಿದ್ರಲ್ಲ, ಡೀಲರ್ಶಿಪ್ ಕೂಡ ಕೊಡ್ತಾರಂತೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ, ಓನ್ ಬಿಸ್ನೆಸ್ ಮಾಡೋ ಐಡಿಯಾ ಇದ್ರೆ ಬಂದು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ನಂಬರ್ನಲ್ಲಿ ಕೊಟ್ಟಿರ್ತೀನಿ. ಸರ್, ಲಾಸ್ಟ್ ಟೈಮ್ ನಾವು ವಿಡಿಯೋ ಮಾಡಿದಾಗ ತುಂಬಾ ಕಾಲ್ಸ್ ಬರ್ತಾ ಇದ್ವು. ಕೆಲವು ನನಗೂ ಕಮೆಂಟ್ ಹಾಕಿದ್ರು, ಅಣ್ಣ ಅವ್ರು ಸರಿಯಾಗಿ ರಿಪ್ಲೈ ಮಾಡ್ತಾ ಇಲ್ಲ, ಹಿಂಗಾದ್ರೆ ಯಾಕೆ ವಿಡಿಯೋ ಮಾಡ್ತೀರಂತ. ಈಗ ಒಂದು ಸೊಲ್ಯೂಷನ್ ಹೇಳ್ಬಿಡಿ, ಯಾವಾಗ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋದು, ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕ
ಸರ್, ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ಆರು ಗಂಟೆವರೆಗೆ ಮಾಡಿ. ಆಫೀಸ್ ಟೈಮಿಂಗ್ ಏನಿರುತ್ತೆ ಅಟೆಂಡ್ ಮಾಡ್ತೀವಿ. ಅಕಸ್ಮಾತ್ ಅಟೆಂಡ್ ಮಾಡಿಲ್ಲ ಅಂದ್ರೆ ಕೂಡ ವಾಟ್ಸಪ್ಪಲ್ಲಿ ನೀವು ಏನಾದರೂ ಮೆಸೇಜ್ ಮಾಡಿದ್ರೆ ನಾವು ರಿಪ್ಲೈ ಕೊಡ್ತೀವಿ ಹಂಡ್ರೆಡ್ ಪರ್ಸೆಂಟ್.
ವರ್ಕಿಂಗ್ ಅವರ್ಸಲ್ಲಿ? ಅಂದರೆ ಬೆಳಗ್ಗೆ ಬೆಳಗ್ಗೆ
ವರ್ಕಿಂಗ್ ಅವರ್ಸಲ್ಲಿ ಹಂಡ್ರೆಡ್ ಪರ್ಸೆಂಟ್ ರಿಪ್ಲೈ ಕೊಡ್ತೀವಿ. ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ಆರು ಗಂಟೆವರೆಗೆ ಮಾಡಿ ಸರ್, ತೊಂದರೆ ಇಲ್ಲ.
ಸ್ನೇಹಿತರೆ, ಬೆಳಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ಆರು ಗಂಟೆವರೆಗೂ ವರ್ಕಿಂಗ್ ಟೈಮಲ್ಲಿ ಕಾಲ್ ಮಾಡಿ ಅಂತ ಕೇಳ್ಕೊಂತಿದ್ದಾರೆ. ಯಾಕಂದರೆ ಅವ್ರದ್ದು ಏನಾದ್ರು ಪರ್ಸನಲ್ ಕೆಲಸಗಳು ಇರ್ತವೆ, ಎಲ್ಲ ಬಿಟ್ಟು ಫೋನ್ ಅಟೆಂಡ್ ಮಾಡೋಕೆ ಆಗ್ತಾ ಇರಲ್ಲ. ಇದೊಂದು ಹೇಳ್ಬೇಕಿತ್ತು ಮೇನ್ ಆಗಿ. ಈ ವೇರಿಯಂಟ್ ಬಂದು ಈ ಅಶ್ವ ಅಂತ, ಇದು ಬಂದು ನಿಮಗೆ ಒಂದ್ಸತಿ ಚಾರ್ಜ್ ಮಾಡಿದ್ರೆ ಎಪ್ಪತ್ತು ಕಿಲೋಮೀಟ್ರ್ ಮೈಲೇಜ್ ಕೊಡುತ್ತಂತೆ. ಇದು ನಲವತ್ತೆರಡರಿಂದ ನಲವತ್ತ್ಮೂರು ಸಾವಿರ ರೂಪಾಯಿ ಅಂತ ಹೇಳಿದರು. ಒಂದ್ಸತಿ ಕಾಂಟ್ಯಾಕ್ಟ್ ಮಾಡಿ ಅವರಿಗೆ, ಮಿಕ್ಕಿದ ಡೀಟೇಲ್ಸ್ನ ಅವರೇ ನಿಮಗೆ ಕೊಡ್ತಾರೆ. ಇದರಲ್ಲಿ ಇದರಲ್ಲಿ ಸೇಮ್ ಕೂಡ ಏಳೆಂಟು ಕಲರ್ಗಳು ಬರ್ತವೆ. ಈ ಸ್ಕೂಟರ್ ಬಂದು ಇ ವಿ ಇ ವೈ ಅಂತ, ಇದು ಪ್ರೈಮು. ಇದು ನಿಮಗೆ ಒಂದ್ಸತಿ ಚಾರ್ಜ್ ಮಾಡಿದರೆ ಎಂಬತ್ತರಿಂದ ನೂರು ಕಿಲೋಮೀಟರ್ ಮೈಲೇಜ್ ಕೊಡುತ್ತಂತೆ. ಇದು ಬಂದು ನಿಮಗೆ ಎಷ್ಟು ಸರ್ ಹೇಳಿದ್ರಲ್ಲ, ಅರವತ್ತೈದು ಸಾವಿರ ರೂಪಾಯಿ ಪ್ರೈಸ್ ಇದೆ.
ಅರವತ್ತೈದು ಸಾವಿರ ರೂಪಾಯಿ.
ಹೆಚ್ಚಿನ ಡೀಟೇಲ್ಸ್ ಬೇಕು ಅಂದರೆ ಅವ್ರಿಗೆ ಇಲ್ಲಿ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ತಿಳ್ಕೊಳ್ಳಿ. ಇದಿಷ್ಟು ಅಲ್ಲದೆ ಇನ್ನು ಒಳಗಡೆ ಹೆವಿ ಸ್ಟಾಕ್ಗಳಿದ್ದಾವೆ.
ಎಲೆಕ್ಟ್ರಿಕ್ ಸ್ಕೂಟರ್ನ ಮೂವತ್ತಾರು ಸಾವಿರ ರೂಪಾಯಿಗೆ ಹೇಗೆ ಕೊಡ್ತಾರೆ ಏನು ಅಂತ ಕಂಪ್ಲೀಟ್ ಮಾಹಿತಿ ತಿಳ್ಕೊಂಡಿರೋ ಅನ್ಕೊಂತೀನಿ. ನಿಮಗೆ ಇನ್ನೂ ಏನಾದ್ರು ಡೌಟ್ ಇದ್ದರೆ ಕೆಳಗಡೆ ನಂಬರ್ ಕೊಟ್ಟಿರ್ತೀನಿ, ಅವ್ರದ್ದು ಕಾಂಟ್ಯಾಕ್ಟ್ ಮಾಡಿ. Thank you sir, thank you so much.
Okay, thank you, thank you very much sir.
ನಮ್ಮ ರಾಂಪುರದಲ್ಲಿ ಒಬ್ರು ನಮ್ಮ ಫಾಲೋವರ್ಸ್ ಒಬ್ರು ಸಿಕ್ಕರು, ಏನೋ ಹೇಳ್ತಾರಂತೆ ಬ್ರದರ್.
ಇವತ್ತು ನಮ್ಮ ಗ್ರಾಮಕ್ಕೆ ಬಂದಿರೋದು ತುಂಬ ಸಂತೋಷ ಆಯ್ತಣ್ಣ.
Thank you brother, ನನಗೂ ಖುಷಿ ಆಯಿತು.
ನಿಮ್ಮನ್ನ ಮೀಟಾಗಿ ಕೂಡ ತುಂಬ ಸಂತೋಷ ಆಯಿತು. ಹೀಗೆ ಬರ್ತಾಯಿರಿ.
Thank you so much. ಖಂಡಿತ thank you brother, ಬರೋಣ.
Thank thank.
Thank you, bye sir, bye sir.
Okay.